ಆರ್ಥಿಕ ಭದ್ರತೆ ಒದಗಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಹಲವರಿಗೆ ವರದಾನವಾಗಿದೆ. ಇತ್ತೀಚೆಗೆ ಗದಗ ಜಿಲ್ಲೆಯ ಮುಂಡರಗಿಯ ಅಸಂಘಟಿತ ಕಾರ್ಮಿಕ ರಿಯಾಜ್ ಅಹಮದ್ ಅವರು ಮೃತಪಟ್ಟ ಕಾರಣ ಸಂಕಷ್ಟದಲ್ಲಿ ಕುಟುಂಬಕ್ಕೆ ಯೋಜನೆಯಿಂದ ಆರ್ಥಿಕ ನೆರವು ದೊರೆತಿದೆ. ರಿಯಾಜ್ ಅಹಮದ್ ಮೃತಪಟ್ಟ ನಂತರ ಪತ್ನಿ ಸೇರಿದಂತೆ ಅವರ ಕುಟುಂಬ ಸದಸ್ಯರ ಜೀವನ ನಿರ್ವಹಣೆಗೆ ವಿಮಾ ಮೊತ್ತ ಬಳಕೆಯಾಗುತ್ತಿದ್ದು, ಭವಿಷ್ಯದ ಜೀವನವನ್ನು ರೂಪಿಸಿಕೊಳ್ಳಲು ಅನುಕೂಲವಾಗಿದೆ. ಮರಣ ಹೊಂದಿದ ನಂತರ ಆ ಕುಟುಂಬದ ಸದಸ್ಯರಿಗೆ ಆರ್ಥಿಕ ಭದ್ರತೆ ಒದಗಿಸುವ ನಿಟ್ಟಿನಲ್ಲಿ ಈ ವಿಮಾ ಯೋಜನೆ ಸಹಕಾರಿಯಾಗಿದ್ದು, 2 ಲಕ್ಷ ರೂಪಾಯಿ ವಿಮಾ ಮೊತ್ತ ದೊರೆಯಲಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ಜೈಬುನಿಸಾ ವಡ್ಡಟ್ಟಿ, ತಮ್ಮ ಪತಿ ಯೋಜನೆಯಡಿ ವಾರ್ಷಿಕವಾಗಿ 436 ರೂಪಾಯಿಗಳನ್ನು ವಿಮೆಗಾಗಿ ವಿನಿಯೋಗಿಸಿದ್ದರು. ಅವರ ಅಕಾಲಿಕ ಮರಣದಿಂದ 2 ಲಕ್ಷ ರೂಪಾಯಿ ದೊರೆತಿದೆ. ಕೇಂದ್ರ ಸರ್ಕಾರದ ಯೋಜನೆಯಿಂದ ತಮ್ಮ ಜೀವನ ನಿರ್ವಹಣೆ ಸುಲಭವಾಗಿದೆ ಎಂದು ತಿಳಿಸಿದರು.
ಅದರಿಂದ 2 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಬಂತು. ಅದರಿಂದ ನಮ್ಮ ಮನೆಯವ್ರ ಸಾಲಕ್ಕೆ ರೀ, ನನ್ನ ಮಗಳ ಮದುವೆಗೆ, ಮನೆ ಖರ್ಚಿಗೆ ಅನುಕೂಲ ಆಯಿತು. ಇದನ್ನು ನೀವು ಮಾಡಿರಿ ಅಂತ ನಾನು ಬೇಡ್ಕೊಳ್ತೀನಿ.
ಮಗಳು ಕೌಶರ್ ಬಾನು ವಡ್ಡಟ್ಟಿ ತಂದೆಯ ಅಕಾಲಿಕ ಮರಣದ ನಂತರ ಬ್ಯಾಂಕಿನ ಅಧಿಕಾರಿಗಳನ್ನು ಸಂಪರ್ಕಿಸಿ ವಿಮೆ ಹಣವನ್ನು ಪಡೆದುಕೊಳ್ಳಲಾಯಿತು. ಸಂಕಷ್ಟದ ಸಮಯದಲ್ಲಿ ವಿಮೆ ಹಣ ತಮ್ಮ ಕುಟುಂಬಕ್ಕೆ ದಾರಿದೀಪವಾಗಿದೆ ಎಂದು ಹೇಳಿದರು.
ऐसे ऐसे स्कीमों को कराए, हम जैसे सभी लोग ऐसे PMJJBY insurance को करवाए।
ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನ ವ್ಯವಸ್ಥಾಪಕ ನವೀನ್ ಬಾಬು, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಬಡವರ್ಗದ ಜನರಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸಲು ಸಹಕಾರಿಯಾಗಿದೆ. ಕೈಗೆಟುಕುವ ದರದಲ್ಲಿ ವಿಮೆ ಒದಗಿಸುವ ಮೂಲಕ ಮೃತ ವ್ಯಕ್ತಿಗಳ ಕುಟುಂಬಕ್ಕೆ ಆರ್ಥಿಕವಾಗಿ ಆಸರೆಯಾಗುತ್ತಿದೆ ಎಂದರು.
ಯಾರಿಗೆ ಇಂಥ ವಿಮಾ ಯೋಜನೆ ಅಡಿಯಲ್ಲಿ ನೋಂದಾಯಿಸಿಕೊಳ್ಳಲಿಕ್ಕೆ ಸಾಧ್ಯ ಇರೋದಿಲ್ಲ, ಅಂಥವರಿಗೆ ಕೇಂದ್ರ ಸರ್ಕಾರದವರು ಕೇವಲ 436 ರೂಪಾಯಲ್ಲಿ ಒಂದು ವರ್ಷಕ್ಕೆ 436 ರೂಪಾಯಿ ತುಂಬೋದ್ರಿಂದ ಈ ಒಂದು ಯೋಜನೆ ಅಡಿಯಲ್ಲಿ ಸೇರ್ಪಡೆಗೊಳ್ಬೋದು. ಸೊ ಇದೊಂದು ತುಂಬ ಅನುಕೂಲಕರವಾದ ಯೋಜನೆಯನ್ನು ಕೇಂದ್ರ ಸರ್ಕಾರದವರು ತಂದಿದ್ದು, ಈ ಒಂದು ಯೋಜನೆಯ ಲಾಭವನ್ನು ಎಲ್ಲರೂ ಪಡ್ಕೋಬೇಕು.